ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಯಾವುದೇ ಗೃಹಲಕ್ಷ್ಮಿ ಆಗಲಿ ಅಥವಾ ಅನ್ನಭಾಗ್ಯ ಆಗಲಿ ತುಂಬ ತಲೆ ಕೆಡಿಸ್ಕೊಂಡಿದ್ದಾಯಿತು ಗೃಹಲಕ್ಷ್ಮಿ ಬಗ್ಗೆ ಅಂತೂ. ನಾನು ಹೇಳಿದ್ದೀನಿ, ನೆನ್ನೆ ವಿಡಿಯೋ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಈ ಥರ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದೀನಿ ಗೃಹಲಕ್ಷ್ಮಿಯಲ್ಲಿ. ಯಾಕಂದರೆ ನಾನು ಹೇಳೋಷ್ಟು ಹೇಳಿದ್ದೀನಿ, ನನ್ನ ಕೆಲಸನ ನಾನು ಮುಗಿಸಿದ್ದೀನಿ. ಬನ್ನಿ, ಇವತ್ತು ನಾನು ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಹೇಳೋಣ ಅಂತ ಬಂದಿದ್ದೇನೆ. ಎಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, please subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಮತ್ತು ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ heartly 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 thank you so much, ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಪ್ಲೀಸ್ ಸ ಬೆಲ್ ಐಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, I humble request. ಯಾಕಂದರೆ ಇರೋದು five to six minutes video ಇರುತ್ತೆ. Please I humble request, skip ಮಾಡಿ ಮಾಡಿ ಓಡಿಸಿ ಓಡಿಸಿ ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್ ಪಟ್ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ನಾನು. ಎನಲೈಟಿಕ್ಸಲ್ಲಿ ಹೇಗಿರುತ್ತೆ ಅಂತಂದರೆ, ನಮ್ಮದು ನಮ್ಮ ವಿಡಿಯೋ ಹೇಗೆ ಓಡುತ್ತೆ. ಫಸ್ಟು ನಾವು ಯೂಟ್ಯೂಬ್ ಮಾಡಿದ್ದೀವಿ ಅಂದರೆ ಅಳೋದನ್ನು ಸ್ಟಾಪ್ ಮಾಡಬೇಕು. ಯಾಕಂದರೆ ನಮ್ಮದೇ ಓಡ್ತಾ ಇಲ್ಲ, ಬೇರೆಯವ್ರದ್ದು ಓಡ್ತಾ ಇದೆ ಅಂತ ನಾವು ಅನ್ಕೋಬಾರ್ದು. ನಮ್ಮದು ನಮ್ಮದು ಕಾಂಟೆಂಟ್ ನಮ್ಮದು ಚಾನಲ್ ಮೇಲೆ ಮಾತ್ರ ನಾವು ಫೋಕಸ್ ನೋಡಬೇಕು. ಬೇರೆಯವ್ರು ವೈರಲ್ ಆಗ್ತಾ ಇದೆ ನಮ್ಮದು ಅಂತಂದರೆ ನಮ್ಮ ಮನಸ್ಸಲ್ಲಿ ಅದೇ ಉಟ್ಕೊ ಉಳ್ಕೊಳ್ಳುತ್ತೆ. ಏನಪ್ಪ ಅಂತಂದರೆ ಅವ್ರದ್ದು ಮಾತ್ರ ವ್ಯೂಸ್ ಬರ್ತಾ ಇದೆ, ನಮ್ದು ಯಾಕೆ ಬರ್ತಾನೆ ಇಲ್ಲ ಅಂತ, ಓಕೆನಾ? ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಫಸ್ಟು ನಮ್ಮದು ನಾವು ಎನಲಟಿಕ್ಸ್ನ ಚೆಕ್ ಮಾಡ್ಕೋಬೇಕು. ನಾವು ಏನಾಗಿದೆ ನಮ್ಮ ಎನಲಟಿಕ್ಸಲ್ಲಿ, ಹೇಗೆ ನಮ್ಮದು ಹೋಗ್ತಾ ಇದೆ ವಿಡಿಯೋ, ಯಾಕೆ ಇಷ್ಟೇ ವ್ಯೂಸ್ ಬರ್ತಾ ಇದೆ. ನನಗೆ ಒಂದೇ ಫೋನ್ ಇರೋದ್ರಿಂದ ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡ್ ತೋರ್ಸೋಕ್ಕಾಗ್ತಾ ಇಲ್ಲ, ನನಗೆ ಸ್ಕ್ರೀನ್ ರೆಕಾರ್ಡ್ ಅದು ಬರ್ತಾನೂ ಇಲ್ಲ. ಆ್ಯಕ್ಚುಲಿ ನನ್ನ ಫೋನಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಾನು ಒಂದೊಂದಾಗಿ ಇಲ್ಲಿ ಸ್ಕ್ರೀನ್ ಶಾಟು ನಿಮಗೆ ಆ್ಯಡ್ ಮಾಡ್ತಾ ಇರ್ತೀನಿ. ನಮ್ಮದು ಎನಲಟಿಕ್ಸಲ್ಲೇ ನಮ್ಮದು ಏನೇನಿರುತ್ತೆ ಅಂತಂದರೆ, ನಮ್ಮದು ಫುಲ್ಲು ನಾವು ಹೇಗೆ ಕಂಟೆಂಟ್ ಮಾಡಬೇಕು, ಆಮೇಲೆ ಹೇಗೆ ನಮ್ಮದು ಹೇಗೆ ಸರ್ಚ್ ಆಗ್ತಾ ಇದೆ, ಬ್ರೌ ಬ್ರೌಸ್ ಫೀಚರಿಂದ ಆಗ್ತಾ ಇದೆಯಾ ಅಥವಾ ಯೂಟ್ಯೂಬ್ ಸಜೆಷನಿಂದ ಆಗ್ತಾ ಇದೆಯಾ ಅಥವಾ ಎಲ್ಲ ಬರುತ್ತೆ.
ಒಂದೊಂದು ನಮ್ಮದು ಏನಪ್ಪ ಅಂತಂದರೆ ನಮ್ಮದು ಥಂಬ್ನೇಲಿಂದನೂ ಯೂಟ್ಯೂಬ್ ರಿಕಮೆಂಡೇಷನ್ ಮಾಡುತ್ತೆ, ಅಂದರೆ ಅದೆಲ್ಲನೂ ತೋರಿಸುತ್ತೆ, ನಮ್ಮ ಅನಾಲಿಟಿಕ್ಸಲ್ಲೇ ತೋರಿಸುತ್ತೆ. ಫಸ್ಟು ನಾವು ಆಡಿಯನ್ಸು ಹೇಗೆ ಹೇಗೆ ನಮ್ಮ ಹೇಗೆ ತುಂಬ ವ್ಯೂಸು ಯಾವುದು ವಾಚ್ ಮಾಡ್ತಾ ಇದ್ದಾರೆ, ಯಾವುದು ವಾಚ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ ಫಸ್ಟು ನೋಡಬೇಕು ನಾವು. ಅದು ನಮ್ಮದು ಕಂಟೆಂಟಲ್ಲೇ ಇರುತ್ತೆ, ಓಕೆನಾ? ಕಂಟೆಂಟಲ್ಲಿ ಹೋಗ್ಬಿಟ್ಟು ಆಡಿಯನ್ಸ್ ರಿಟೆನ್ಷನ್ ಅಂತ ಇರುತ್ತೆ. ಆಡಿಯನ್ಸು ಯಾವ ಪ್ರಕಾರ ವೀಡಿಯೋ ನೋಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ ಅದರಲ್ಲಿ ಫುಲ್ ಇರುತ್ತೆ. ಆ ಫುಲ್ಲು ವೀಡಿಯೋನೇ ಒಂದೇ ವೀಡಿಯೋದಲ್ಲಿ ಹಾಕೋದಲ್ಲ, ಒಂದೊಂದಾಗಿ ಯಾವುದು ವ್ಯೂಸ್ ಎಕ್ಸ್ಟ್ರಾ ಬಂದಿದೆ ಅದನ್ನು ಇನ್ನೊಂದು ಸ್ವಲ್ಪ ಮಾಡಿಫೈ ಮಾಡಿ ಮತ್ತೆ ನಾವು ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಬೇಕು, ಓಕೆನಾ? ಎಲ್ಲ ನಮ್ಮ ಅನಾಲಿಟಿಕ್ಸಲ್ಲೇ ಇರುತ್ತೆ. ನಾವು ಬೇರೆ ವೀಡಿಯೋಸು ನೋಡಬೇಕು ಅಂತ ಏನಿಲ್ಲ, ನಾವೇ ಅವ್ರದ್ದು ವೀಡಿಯೋಸ್ ಮಾತ್ರ ಅವ್ರದ್ದು ಅವ್ರದ್ದು ನೋಡಿ ನಾವು ಮಾಡೋಕ್ಕೆ ಹೋದರೆ ನಮ್ಮದು ನಮ್ಮ ಅಂದರೆ ನಮ್ಮ ಆಡಿಯನ್ಸೇ ಬೇರೆ ಇರ್ತಾರೆ, ಅವ್ರ ಆಡಿಯನ್ಸೇ ಬೇರೆ ಇರ್ತಾರೆ. ಅವ್ರದ್ದು ಆಡಿಯನ್ಸು ಅವ್ರ ಪ್ರಕಾರ ನೋಡೋಕ್ಕೆ ಇಷ್ಟಪಡ್ತಾರೆ, ನಮ್ಮ ಆಡಿಯನ್ಸು ನಮ್ಮದು ವೀಡಿಯೋ ಹೇಗೆ ನೋಡೋಕ್ಕೆ ಇಷ್ಟಪಡ್ತಾರೆ ಅಂತ ನಾವು ಫಸ್ಟು ನೋಡ್ಕೋಬೇಕು ಅಲ್ವಾ? ಫಸ್ಟು ನಮ್ಮ ಎನಲಿಟಿಕ್ಸಲ್ಲಿ ನಾವು ಚೆಕ್ ಮಾಡ್ಕೋಬೇಕು, ಆಮೇಲೆ ಬೇರೆಯವ್ರದ್ದು ವೀಡಿಯೋನ ನೋಡಿ. ನಾನು ಬೇಡ ಅಂತ ಇಲ್ಲ, ಬಟ್ ಏನಪ್ಪ ಅಂತಂದರೆ ಹೇಗೆ ಇದು, ಬಟ್ ಯೂಟ್ಯೂಬರ್ಸ್ ಕಟ್ ಅಷ್ಟೇ ಎಲ್ಲನೂ ಮತ್ತೆ ಅವ್ರದ್ದು ಮಾತ್ರ ನೋಡಿ ನಂದು ನೋಡಬೇಡಿ ಅಂತ ಮತ್ತೆ ನಂದು ಬಿಟ್ಬಿಟ್ಟಿರ ಅಷ್ಟೇ. ಇವು ಬೇರೆಯವ್ರದ್ದು ಮಾತ್ರ ನಾನು ಹೇಳ್ತಾ ಇರೋದು, ಬೇರೆಯವ್ರ ವೀಡಿಯೋ ನೋಡಿ ನಾವು ಮಾಡಬಾರ್ದು ಯಾವಾಗಲೂ. ಯಾಕಂದರೆ ಅದಕ್ಕೆ ಅವ್ರ ಆಡಿಯನ್ಸು ಅವ್ರಿಗೆ ಅಂದರೆ ಆಡಿಯನ್ಸು ಮೈಂಡ್ಸೆಟ್ಟು ಬೇರೆ ಬೇರೆ ಇರುತ್ತೆ. ಅವರು ಅವ್ರ ಆಡಿಯನ್ಸ್ ಬಂದು ನಿಮ್ಮ ವೀಡಿಯೋ ನೋಡಲ್ಲ, ಬರೀ ಅವ್ರ ವೀಡಿಯೋ ಮಾತ್ರ ನೋಡ್ತಾರೆ. ಸೊ ಹಾಗಾಗಿ ನಿಮ್ಮದು ಆಡಿಯನ್ಸು ನಿಮ್ಮದು ಕಂಟೆಂಟು ನೀವು ನೋಡಿ, ನೀವು ಚೆಕ್ ಮಾಡಿ. ಅನಾಲಿಟಿಕ್ಸಲ್ಲಿ ಒಂದು ಒಂದು ಒನ್ ಅವರ್ ಕೊಡಿ ಸಾಕು, ಅನಾಲಿಟಿಕ್ಸಲ್ಲಿ ಏನೇನಿದೆ ಅಂತ. ಇನ್ನು ದೇವರಾಣಿಗೂ ನನಗೂ ಗೊತ್ತಿಲ್ಲ ಇನ್ನೂವರೆಗೂ, ಬಟ್ ನಾನು ಅದಕ್ಕೆ ಟೈಮ್ ಕೊಡೋಕ್ಕೆ ಆಗ್ತಾಯಿಲ್ಲ. ಬಟ್ ನಮ್ಮದು ಎನಲಿಟಿಕ್ಸಲ್ಲೇ ನಮ್ಮದು ವೀಡಿಯೋ ಹೇಗೆ ಮಾಡಬೇಕು ಅಂತ ಎಲ್ಲನೂ ಇರುತ್ತೆ. ಆಮೇಲೆ ಆಡಿಯನ್ಸ್ ಯೂಟ್ಯೂಬ್ ಸಜೆಷನ್ಸ್ you ಅಂತ ಒಂದಿರುತ್ತೆ, ಅದನ್ನು ನೀವು ನೋಡಿ ಒಂದು ಸಾರಿ. ಅಂದರೆ ಯೂಟ್ಯೂಬ್ ಈ ಥರ ನಿಮಗೆ ವೀಡಿಯೋ ಮಾಡೋಕ್ಕೆ ಹೇಳ್ತಾ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದೆಲ್ಲ ನೋಡ್ಕೊಳ್ಳಿ ನೀವು. ನಾನಿಲ್ಲಿ ಸೈಡಲ್ಲೇ ಸ್ಕ್ರೀನ್ಶಾಟ್ ಆ್ಯಡ್ ಮಾಡ್ತಾ ಇರ್ತೀನಿ, ಅದು ನೋಡಿಕೊಂಡು ನೀವು ನೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.